Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ P S I Shantappa ಅವರ ಬಗ್ಗೆ ಒಂದು ಕಿರು ಪರಿಚಯನ ನಾನು ಇಲ್ಲಿ ಮಾಡಿಕೊಡ್ತಾ ಇದ್ದೀನಿ. ಇವರು U P S C ಪರೀಕ್ಷೆಯಲ್ಲಿ ಆರುನೂರ ನಲವತ್ತ್ನಾಲ್ಕನೇ ರ್ಯಾಂಕನ್ನು ಪಡೆದು ದೇಶದಲ್ಲೇ ಇವರ ಒಂದು ಗಮನವನ್ನು ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಬಗ್ಗೆ ನಾನು ಇಲ್ಲಿ ಈ ವಿಡಿಯೋದಲ್ಲಿ ಒಂದು ಇನ್ ಎಲ್ಲರಿಗೂ ಇನ್ಸ್ಪೈರ್ ಆಗುವಂಥ ಇವರ ಒಂದು ಕಥೆಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಾಧಿಸಬೇಕೆಂಬ ಛಲ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಎಂಬುದನ್ನು ಬಳ್ಳಾರಿ ಜಿಲ್ಲೆಯ ಗಣಿಕೆಹಾಲ್ ಗ್ರಾಮದ ಶಾಂತಪ್ಪ ಅವರು ತೋರಿಸ್ಕೊಟ್ಟಿದ್ದಾರೆ. ಬಡತನದಿಂದ ಬಂದ ಶಾಂತಪ್ಪ ಅವರು ದ್ವಿತೀಯ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ದರು. ಆದರೆ ಛಲ ಬಿಡದೆ ಯು ಪಿ ಎಸ್ ಸಿಯ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಪರೀಕ್ಷೆಯಲ್ಲಿ ಆರುನೂರ ನಲವತ್ತ್ನಾಲ್ಕನೇ ರ್ಯಾಂಕ್ ಪಡೆದು ಇಡೀ ದೇಶದ ಗಮನವನ್ನು ಸೆಳೆದಿದ್ದಾರೆ. ನಾಗರಿಕ ಸೇವಾ ಪರೀಕ್ಷೆ ಬರೆಯಲು ಇವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಒಂದಲ್ಲ, ಎರಡಲ್ಲ, ಐದಲ್ಲ, ಆರಲ್ಲ, ಬರೋಬ್ಬರಿ ಏಳು ಪ್ರಯತ್ನಗಳ ನಂತರ ಯು ಪಿ ಎಸ್ ಸಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಎಂಟನೇ ಪ್ರಯತ್ನದಲ್ಲಿ ದೇಶಕ್ಕೆ ಆರುನೂರ ನಲವತ್ತ್ನಾಲ್ಕನೇ ರ್ಯಾಂಕನ್ನು ಪಡೆದು ಒಂದು ಸಾಧನೆಯನ್ನು ಮಾಡಿದ್ದಾರೆ. ಶಾಂತಪ್ಪ ನಡೆದು ಬಂದ ಹಾದಿ, ಎದುರಿಸಿದ ಸವಾಲುಗಳು ಯಾವುದೇ ಒಂದು ಸಿನಿಮಾ ಕಥೆಗಿಂತ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. I P S ಅಧಿಕಾರಿ ಮನೋಜ್ ಕುಮಾರ್ ಶರ್ಮಾ ಅವರ ಜೀವನ ಆಧಾರಿತ ಟ್ವೆಲ್ತ್ ಫೇಲ್ ಸಿನಿಮಾವನ್ನು ನೀವು ನೋಡಿರ್ಬೋದು. ಸೇಮ್ ಅದೇ ರೀತಿಯ ಒಂದು ಕಥೆಯನ್ನು ಇವರ ಒಂದು ಜೀವನವೂ ಸಹ ಹೋಲುತ್ತದೆ. ಮನೋಜ್ ಕುಮಾರ್ ಶರ್ಮಾ ಅವರು ಕೂಡ ಹನ್ನೆರಡನೇ ತರಗತಿ ಫೇಲ್ ಆಗಿದ್ದವರು, ನಂತರ I P S ಅಧಿಕಾರಿ ಆಗಿದ್ದಾರೆ. ಅದೇ ರೀತಿ ಪ್ರಸ್ತುತ ಬೆಂಗಳೂರಿನ ಡಿ ಸಿ ಪಿ ಕಮಾಂಡರ್ ಸೆಂಟರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶಾಂತಪ್ಪ ಕುರುಬರ ಅವರು ಈಗಾಗಲೇ ಹಲವು ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಗಮನವನ್ನು ಸೆಳೆದಿದ್ದಾರೆ. ಕೆಲವೊಂದು ಶೌಚಾಲಯಗಳನ್ನು ನಿರ್ಮಿಸುವುದು, ವಲಸೆ ಕಾರ್ಮಿಕರಿಗೆ ಶಿಕ್ಷಣ ಹಾಗೂ ಯು ಪಿ ಎಸ್ ಸಿ ಆಕಾಂಕ್ಷಿಗಳಿಗೆ ಮಾರ್ಗದರ್ಶನ ಸೇರಿದಂತೆ ಹಲವು ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಶಾಂತಪ್ಪ ಅವರು ಕೃಷಿ ಕುಟುಂಬದಲ್ಲಿ ಜನಿಸಿದವರು. ಇವರು ಹುಟ್ಟಿದ ಒಂದು ವರ್ಷಕ್ಕೆ ತಂದೆಯನ್ನು ಕಳೆದುಕೊಂಡಿರುತ್ತಾರೆ. ಆರ್ಥಿಕವಾಗಿ ತುಂಬ ಕಷ್ಟಗಳನ್ನು ಎದುರಿಸುತ್ತಾ ಇವರು ಕುಟುಂಬದಲ್ಲಿ ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವ ಇರಲಿಲ್ಲ. ಶಾಂತಪ್ಪ ಅವರು ಪ್ರಥಮ ಪಿ ಯು ಸಿನಲ್ಲಿ ಫೇಲಾಗಿ ಪೂರಕ ಪರೀಕ್ಷೆಯಲ್ಲಿ ಪಾಸಾಗಿ ದ್ವಿತೀಯ ಪಿ ಯು ಸಿಗೆ ಪ್ರವೇಶನ ಪಡೀತಾರೆ. ಅದಾದ ಮೇಲೆ ದ್ವಿತೀಯ ಪಿ ಯು ಸಿನಲ್ಲೂ ಅನುತ್ತೀರ್ಣರಾಗುತ್ತಾರೆ. ಒಂದು ವರ್ಷದ ಗ್ಯಾಪ್ ಬಳಿಕ ಎರಡು ಸಾವಿರದ ಒಂಬತ್ತರಲ್ಲಿ ಶೇಕಡ ಮೂವತ್ತೊಂಬತ್ತರಷ್ಟು ಫಲಿತಾಂಶದೊಂದಿಗೆ ದ್ವಿತೀಯ ಪಿ ಯು ಸಿಯನ್ನು ಪಾಸ್ ಮಾಡಿಕೊಳ್ಳುತ್ತಾರೆ. ದ್ವಿತೀಯ ಪಿ ಯು ಸಿ ಅನುತ್ತೀರ್ಣರಾದಾಗ ಒಂದು ವರ್ಷದ ಗ್ಯಾಪ್ ಇರುತ್ತದೆ. ಇದು ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತದೆ.
ಶಾಂತಪ್ಪ ಅವರು ಕೃಷಿ ಮತ್ತು ಕಾರ್ಮಿಕ ಸಮುದಾಯದಿಂದ ಬಂದವರು. ಈ ಹಿಂದೆ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ವ್ಯವಸ್ಥೆ ಅಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ. ಮತ್ತು ಶಾಂತಪ್ಪ ಅವರು ಹನ್ನೆರಡನೇ ತರಗತಿ ಪಾಸ್ ಮಾಡಲು ವಿಫಲರಾದ ನಂತರ ಅವರ ಜೀವನದಲ್ಲಿ ಅವರು ವ್ಯರ್ಥ ಅನ್ನೋದನ್ನೇ ಭಾವಿಸ್ಬಿಟ್ಟಿದ್ರಂತೆ. ನಂತರ ಜನ ಜನರು ಸಹ ಬಹಳಷ್ಟು ಅವಮಾನವನ್ನು ಇವರಿಗೆ ಮಾಡ್ತಾ ಇದ್ರಂತೆ. ಯಾವುದೇ ಕೆಲಸಕ್ಕೂ ಪ್ರಯೋಜನಕ್ಕೆ ಬಾರದವನು ಅನ್ನೋ ರೀತಿಯಲ್ಲಿ ಮಾತಾಡ್ಕೊಳ್ತಿದ್ರಂತೆ ಅಲ್ಲಿದ್ದಂಥ ಹಳ್ಳಿ ಜನರು. ಏನೇನೋ ಇವರ ಬಗ್ಗೆ ಕತೆ ಕಟ್ಟಿ ಕೆಟ್ಟದಾಗಿ ಮಾತಾಡ್ಕೊತಿದ್ರಂತೆ. ಬಹಳ ನೋವು ಅನುಭವಿಸ್ತಿದ್ದ ಇವರು ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಛಲ ಬಿಡದೆ ಪ್ರಯತ್ನ ಮಾಡಲು ಆರಂಭಿಸಿದರಂತೆ. ಒಂದು ವರ್ಷದ ಗ್ಯಾಪ್ ಬಳಿಕ ಎರಡು ಸಾವಿರದ ಒಂಬತ್ತರಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಶೇಕಡ ಮೂವತ್ತೊಂಬತ್ತರಷ್ಟು ಅಂಕಗಳೊಂದಿಗೆ ಪಾಸ್ ಮಾಡಿಕೊಂಡ್ರಂತೆ. ಆನಂತರ ಬಳ್ಳಾರಿಯ ವೀರಶೈವ ಕಾಲೇಜಿನಲ್ಲಿ ಸಾಮಾನ್ಯ ಬಿ ಎಸ್ ಸಿಯಲ್ಲಿ ಮೂರು ವರ್ಷದ ಕೋರ್ಸ್ಗೆ ಸೇರಿಕೊಂಡ್ರಂತೆ. ನಂತರ ಓದಿನ ಬಗ್ಗೆ ಆಸಕ್ತಿ ಹೆಚ್ಚಾಯ್ತಂತೆ. ಮಾಜಿ ರಾಷ್ಟ್ರಪತಿ A P J Abdul Kalam, ವಚನಕಾರ ಸಿದ್ಧಲಿಂಗ ಸ್ವಾಮೀಜಿ ಹಾಗೂ ಮಾಜಿ ಸಿ ಎಂ ಡಿ ದೇವರಾಜ ಅರಸು ಅವರ ಕಾರ್ಯಕ್ರಮಗಳಿಂದ ಪ್ರೇರಿತವಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲೂ ತೊಡಗಿಸಿಕೊಳ್ತಾ ಇದ್ರಂತೆ ಎಂದು ಶಾಂತಪ್ಪರವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡುವುದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ನೀಡುವ ಗುರಿಯನ್ನು ಹಾಕಿಕೊಂಡು ಅದರಂತೆ ಕೆಲಸಗಳನ್ನು ಮಾಡುವುದಾಗಿ ತಿಳಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಯು ಪಿ ಎಸ್ ಸಿಯ ನಾಗರಿಕ ಸೇವಾ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಆವಾಗ ಅದರಲ್ಲಿ ಅವರು ಪಾಸಾಗದಿರೋ ಒಂದು ನಿರಾಸೆ ಅನುಭವವನ್ನು ಪಡ್ಕೋತಾರೆ. ನಂತರ ಬರೋಬ್ಬರಿ ಹತ್ತು ವರ್ಷಗಳ ಬಳಿ ಬಳಿಕ ಎಂಟನೇ ಪ್ರಯತ್ನದಲ್ಲಿ ಯು ಪಿ ಎಸ್ ಸಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾರೆ. ಆದರೆ ಇದಕ್ಕೂ ಮುನ್ನ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಪಿ ಎಸ್ ಐ ಆಗಿ ತಮ್ಮ ಪೊಲೀಸ್ ಸೇವೆಯನ್ನು ಪ್ರಾರಂಭಿಸುತ್ತಾರೆ. ಸಬ್ ಇನ್ಸ್ಪೆಕ್ಟರ್ ಸೇವೆಯನ್ನು ಮಾಡುತ್ತಲೇ ಎಲ್ಲ ಅಡೆತಡೆಗಳನ್ನು ಮೀರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಆರುನೂರ ನಲವತ್ತ್ನಾಲ್ಕನೇ ರ್ಯಾಂಕನ್ನು ಪಡೆದಿದ್ದಾರೆ. ಈ ವೇಳೆ ತಮ್ಮ ಈ ಸಾಧನೆಗೆ ನೆರವಾದ ಪೊಲೀಸ್ ಅಧಿಕಾರಿಗಳನ್ನು ಸಹ ಇವರು ಸ್ಮರಿಸಿದ್ದಾರೆ. ಇವರು ಸಹ ಏನು ಹೇಳ್ಕೊಂಡಿದ್ದಾರೆ ಅಂದರೆ, ನಾನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಯಾಗಿದ್ದೆ, ಇಂಗ್ಲೀಷ್ಗೆ ಹೊಂದಿಕೊಳ್ಳುವುದು ದೊಡ್ಡ ಸವಾಲಾಗಿತ್ತು. ಯು ಪಿ ಎಸ್ ಸಿಗಾಗಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಪಿ ಎಸ್ ಐ ಹುದ್ದೆಯನ್ನು ತೊರೆಯಲು ನಾನು ಸಾಧ್ಯವಾಗಿರಲಿಲ್ಲ. ಯಾಕೆಂದರೆ ನಾನು ನನ್ನ ಕುಟುಂಬಕ್ಕೆ ಏಕೈಕ ಆಧಾರವಾಗಿದ್ದೆ. ಹೀಗಾಗಿ ಪಿ ಎಸ್ ಐ ಸೇವೆಯ ಜೊತೆಯಲ್ಲೇ ಯು ಪಿ ಎಸ್ ಸಿ ಪರೀಕ್ಷೆಗೆ ತಯಾರಿನ ನಡೆಸಿದ್ದೆ ಎಂದು ಶಾಂತಪ್ಪ ಅವರು ತಮ್ಮ ಮನದ ಮನದಾಳದ ಮಾತುಗಳನ್ನು ಸಹ ಒಂದು ಖಾಸಗಿ ಒಂದು ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ.
ಇವರ ಒಂದು ಕಥೆಯನ್ನು ನಾವು ಕೇಳಿದ ಮೇಲೆ ಅನಿಸುತ್ತೆ, ಯಾವುದೇ ಒಂದು ನಾವು ಯಶಸ್ಸು ಸಾಧಿಸ್ಬೇಕಾದ್ರೆ ಛಲ ಬಿಡದೆ ಪ್ರಯತ್ನ ಪಟ್ಟರೆ ಖಂಡಿತ ನಾವು ಒಂದಲ್ಲ ಒಂದು ದಿವಸ ನಾವು ಸಕ್ಸಸ್ ಪಡೆದೇ ಪಡಿತೀವಿ ಅನ್ನೋ ಒಂದು ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಇವರಿಂದ. ಸೊ ಯಾರಾದರೂ ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಅಚಲವಾದ ಒಂದು ಪ್ರಯತ್ನದಿಂದ ನೀವು ಮಾಡೋದ್ರಿಂದ ಒಂದಲ್ಲ ಒಂದು ದಿವಸ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಒಂದು ಪ್ರತಿನಿತ್ಯ ಯೂಸ್ಫುಲ್ ಕಂಟೆಂಟ್ನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.